ಮಾದರಿ
ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ.
ಶೌಚಾಲಯ ನಿರ್ಮಾಣ.
ಇವತ್ತಿನ ಈ ರಜತ ಮಹೋತ್ಸವ ಕಾರ್ಯಕ್ರಮದ ವೇದಿಕೆ ಮೇಲೆ ಇದ್ದಂಥ ಶ್ರೀ ಶ್ರೀ ಮಾರುತಿ ಗುರೂಜಿಯವರ ಚರಣಗಳಿಗೆ ನಮಸ್ಕರಿಸುತ್ತಾ, ಈ ವೇದಿಕೆಯ ಸಭಾಧ್ಯಕ್ಷನು ವಹಿಸಿರುವಂತಹ ಆತ್ಮೀಯರಾಗಿರುವಂತಹ ಪೋಣಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರುವಂತಹ ಗಣೇಶ್ ನಾಯ್ಕರವರೇ ಹಾಗೂ ಬಿಜೆಪಿ ಪಕ್ಷದ ತಾಲೂಕು ಅಧ್ಯಕ್ಷರಾಗಿರುವಂತಹ ಹಾಗೂ ನಗರಬಸ್ತಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿರುವಂತಹ ಮಂಜುನಾಥ್ ನಾಯ್ಕರವರೇ ಹಾಗೂ ಆತ್ಮೀಯ ಎಲ್ಲ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರೇ ಹಾಗೂ ಆತ್ಮೀಯ ಎಲ್ಲ ಯಲಕೊಟ್ಟಿಗೆ ಗ್ರಾಮಸ್ಥರೇ ಹಾಗೂ ಮುದ್ದು ವಿದ್ಯಾರ್ಥಿಗಳೇ ಹಾಗೂ ಶಿಕ್ಷಕ ಮಿತ್ರರೇ, ಯಲಕೊಟ್ಟಿಗೆ ಅಂತ ಹೇಳಿದ್ರೆ ಒಂದು ದಟ್ಟ ಅರಣ್ಯವಾದಂಥ ಪ್ರದೇಶ. ಈ ಪ್ರದೇಶದಲ್ಲಿ 25ನೇ ವರ್ಷದ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಅತ್ಯಂತ ಅದ್ಭುತವಾಗಿ ಸಂಘಟನೆ ಮಾಡಿರುವಂತಹ ಎಲ್ಲ ಸಂಘಟಕರಿಗೆ ಪ್ರಥಮವಾಗಿ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತಾ, ಭವಿಷ್ಯ ಇಡೀ ಪ್ರಪಂಚದಲ್ಲಿ ಶಿಕ್ಷಣಕ್ಕೆ ಇರುವಂತಹ ಶಕ್ತಿ ಬೇರೆ ಯಾವ ಕ್ಷೇತ್ರದಲ್ಲೂ ಇಲ್ಲ ಅಂತ ಹೇಳಿ ಅಂದ್ಕೊಂತೀನಿ. ಯಾಕೆ ಅಂತ ಹೇಳಿದ್ರೆ ಇವತ್ತು IAS ಆಗಿರ್ಬೋದು, IPS officer ಆಗಿರ್ಬೋದು, ಅವರಿಗೆ ನಮ್ಮ ದೇಶದ ಪ್ರಧಾನಿಗಳು ಕೂಡ ಅವರನ್ನು ಗೌರವಿಸುತ್ತಾರೆ ಅಂತ ಹೇಳಿದ್ರೆ ಶಿಕ್ಷಣಕ್ಕೆ ಇರುವಂತಹ ಶಕ್ತಿ ಇವತ್ತು ಎದ್ದು ಕಾಣ್ತಾ ಇದೆ. ಶಿಕ್ಷಣ ಜೊತೆಗೆ ಇವತ್ತು ನಾವು ಅತ್ಯಂತ ಪ್ರಮುಖವಾದಂತೂ ಸಂಸ್ಕಾರವನ್ನು ಕಲಿಬೇಕು. ಇವತ್ತು ನಾವು ರಾಮ ಜನ್ಮಭೂಮಿಯಲ್ಲಿದ್ದೇವೆ. ರಾಮ ಜನ್ಮಭೂಮಿಯಲ್ಲಿ ಇವತ್ತು ಅತ್ಯಂತ ಹೆಚ್ಚು ನಾವು ಮುಂದೆ ನಡ್ಕೊಂಡು ಹೋಗ್ಬೇಕಾಗಿತ್ತು ಸಂಸ್ಕಾರ. ಶಿಕ್ಷಣ ಒಟ್ಟಿಗೆ ಸಂಸ್ಕಾರ ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ ಕೊಡಬೇಕು. ಪ್ರಮುಖವಾಗಿ ಪಾಲಕರು ವಿದ್ಯಾರ್ಥಿಗಳಿಗೆ ಮೊಬೈಲನ್ನು ಕೊಡುವುದನ್ನು ಕಡಿಮೆ ಮಾಡಬೇಕು, ಸಂಸ್ಕಾರವನ್ನು ಹೆಚ್ಚು ಹೆಚ್ಚು ಕಲಿಸಬೇಕು. ಯಾಕೆಂತಂದರೆ ಇವತ್ತು ನೋಡ್ಬೋದು ತಾವು, ಪ್ರಾಥಮಿಕ ವರ್ಗದಿಂದ ಪ್ರೌಢಶಾಲೆಯಿಂದ ಕಾಲೇಜ್ ಮುಗಿಸು ಮೆಡಿಕಲ್ ಇಂಜಿನಿಯರಿಂಗ್ ಕಲಿಯುವಂಥ ವಿದ್ಯಾರ್ಥಿಗಳು ತಾವು ಬೆಂಗಳೂರಲ್ಲಿ ಯಾವ ರೀತಿ ನಡ್ಕೊಳ್ತಾರೆ ಅಂತೇಳಿ ತಾವು ನೋಡಿರ್ಬೋದು TV ಮಾಧ್ಯಮಗಳಲ್ಲಿ. ಇವತ್ತು ಸಂಸ್ಕಾರ ಕಡಿಮೆ ಆಗಿರುವುದರಿಂದ ಇದರಲ್ಲಿ ಇಂಥದ್ದೆಲ್ಲ ಆಗ್ತಾ ಇರುವಂಥದ್ದು. ಶಿಕ್ಷಕರಲ್ಲಿ ನಾವು ವಿನಂತಿ ಮಾಡ್ತೇನೆ ಅಂದರೆ ತಮ್ಮ ಶಾಲೆಗಳಲ್ಲಿ ಶಿಕ್ಷಣದ ಒಟ್ಟಿಗೆ ಸಂಸ್ಕಾರಕ್ಕೆ ಹೆಚ್ಚು ಗಮನವನ್ನು ಕೊಡಬೇಕಂತ ಹೇಳ್ತಾ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಯೋಜಿಸಿದಂಥ ಎಲ್ಲ ಸಂಘಟಕರಿಗೆ ಹಾಗೂ ಯಲಕೊಟ್ಟಿಗೆ ಎಲ್ಲ ಆತ್ಮೀಯ ನಾಗರಿಕರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಈ ಕಾರ್ಯಕ್ರಮ ಶುಭವಾಗಲಿ ಅಂತ ಹೇಳ್ತಾ ನಮಸ್ಕಾರ.
ವಹಿಸಿರ್ತಕ್ಕಂಥ ಪರಮ ಪೂಜ್ಯರೇ ಹಾಗೂ ಸತತ 30 ವರ್ಷಗಳ ಸುದೀರ್ಘ ಹೋರಾಟದಿಂದ ಹೆಸರು ಮಾಡಿರ್ತಕ್ಕಂಥ ನಮ್ಮ ಆತ್ಮೀಯ ರವೀಂದ್ರ ನಾಯ್ಕರವರೇ ಹಾಗೂ ವೇದಿಕೆಯ ಅಧ್ಯಕ್ಷರೇ ಹಾಗೂ ಉಳಿದ ಎಲ್ಲ ಗಣ್ಯರೇ, ಯಲಗೊಟ್ಟಿಗೆ ಗ್ರಾಮದ ಎಲ್ಲ ಗ್ರಾಮಸ್ಥರೇ, ಆತ್ಮೀಯರೇ, ಚರಿತ್ರೆ ಅರಿಯದವನು ಚರಿತ್ರೆಯನ್ನ ಸೃಷ್ಟಿಸಲಾರ ಅನ್ನುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಮಾತಿನಂತೆ ಈ ಒಂದು 25 ವರ್ಷಗಳ ಈ ಒಂದು ನಿಮ್ಮ ಶಾಲೆಯ ಸಾಧನೆ ಏಳು ಬೀಳುಗಳನ್ನ ಈ ಒಂದು ವೇದಿಕೆ ಅನಾವರಣಗೊಳಿಸಿದೆ. ಈ ಅದ್ದೂರಿಯ ವೇದಿಕೆಯ ಮೂಲಕ ತಮ್ಮೆಲ್ಲರ ಸಹಕಾರದಿಂದ ಈ ಒಂದು ಶಾಲೆ ಬೆಳೆದಿದೆ, ಬೆಳೆಯುತ್ತಾ ಇದೆ. ಯಾಕಂತ ಹೇಳಿದ್ರೆ ಯಲಗೊಟ್ಟಿಗೆ ಅನ್ನುವಂತಹ ಒಂದು ಗ್ರಾಮ ಪ್ರತಿಯೊಂದು ಕೆಲಸದಲ್ಲೂ ಒಂದೊಂದು ಹೆಸರಿನ ಮೂಲಕ ಸುದ್ದಿ ಆಗ್ತಾ ಇರೋದು ನಾವು ಕೇಳ್ತಾ ಇದ್ವಿ. ಈ ಅಂತರ್ಜಾಲ ವ್ಯವಸ್ಥೆ ಇರ್ಬೋದು, ಇನ್ನು ಸಾಕಷ್ಟು ಗ್ರಾಮಗಳ ಅಭಿವೃದ್ಧಿಯಲ್ಲಿ ಈ ಗ್ರಾಮದ ಗ್ರಾಮಸ್ಥರು ತಮ್ಮನ್ನು ತಾವು ಯಾವುದೇ ಪಕ್ಷ ಭೇದವಿಲ್ಲದೆ ತೊಡಗಿಸಿಕೊಂಡು ಈ ಒಂದು ಗ್ರಾಮವನ್ನ ಅಭಿವೃದ್ಧಿ ಗ್ರಾಮವಾಗಿ, ಮಾದರಿ ಗ್ರಾಮವಾಗಿ ಬೆಳೆಸ್ತಾ ಬಂದಿರುವುದಕ್ಕೆ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ಈ ಮೂಲಕ ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಎಲ್ಲ ಕಡೆಗಳಲ್ಲೂ ನಮ್ಮ ಸರ್ಕಾರಿ ಶಾಲೆಗಳು ಮುಚ್ಚುತ್ತಾ ಬಂದಿರುವ ಈ ಸಂದರ್ಭದಲ್ಲಿ ಕಿರಿಯ ಪ್ರಾಥಮಿಕ ಶಾಲೆಯೊಂದು 25ನೇ ವರ್ಷದ ರಜತ ಮಹೋತ್ಸವವನ್ನು ಆಚರಿಸ್ತದೆ ಅಂತ ಹೇಳಿದ್ರೆ ಅದು ಸಣ್ಣ ಮಾತಾಗ್ಲಿಕ್ಕೆ ಸಾಧ್ಯವಿಲ್ಲ. ಯಾಕಂತ ಹೇಳಿದ್ರೆ ಈ ಒಂದು ಶಾಲೆ ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿರುವಂತಹ ಶಾಲೆ, ಇಲ್ಲಿ ಮಕ್ಕಳ ಸಂಖ್ಯೆಯು ಕೂಡ ಕಡಿಮೆ ಇರ್ತದೆ. ಆದ್ರೆ ಇಲ್ಲಿ ಕೊಡುವಂತ ಸಂಸ್ಕಾರಯುತ ಶಿಕ್ಷಣ ಇದೆಯಲ್ಲ, ಅದು ಎಲ್ಲೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಆತ್ಮೀಯರೇ, ನಿಮ್ಮ ಈ ಒಂದು ಶಾಲೆಯ ಪ್ರೀತಿ ಪ್ರೇಮ ಇದೇ ರೀತಿ ಮುಂದುವರಿಲಿ, ಈ ಶಾಲೆ ಇನ್ನಷ್ಟು ಬೆಳೆಯಲಿ, ಆ ಮೂಲಕ ನಿಮ್ಮ ಗ್ರಾಮ ಮಾದರಿ ಇನ್ನಿತರರಿಗೆ ಮಾದರಿಯಾಗಿ ಬೆಳೆಯಲಿ ಅಂತ ಶುಭ ಹಾರೈಸಿ ನಿಮ್ಮ ಈ ಒಂದು ಪ್ರೀತಿ ವಿಶ್ವಾಸದಿಂದ ಕರೆದಿದ್ದೀರಿ, ಆ ಒಂದು ಪ್ರೀತಿ ವಿಶ್ವಾಸಕ್ಕೆ ಚಿರಋಣಿಯಾಗಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ತುಂಬಾ ಔಚಿತ್ಯಪೂರ್ಣವಾದ ಸಂದೇಶಗಳನ್ನು ನಮ್ಮ ಜೊತೆ ಹಂಚಿಕೊಂಡಿರುವಂತಹ ಶ್ರೀಯುತ ಮಹೇಶ್ ಮಂಜುನಾಥ್ ನಾಯ್ಕ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಸಹಕಾರಿ ಕ್ಷೇತ್ರದಲ್ಲಿ ಒಂದು ಅಪೂರ್ವ ಸಾಧನೆಯನ್ನು ಮಾಡಿದಂಥವರು ಶ್ರೀಯುತ VN Bhat ಅಳ್ಳಂಕಿಯವರು. ಬಹುಶಃ ಸಹಕಾರ ಕ್ಷೇತ್ರ ಅಂತಂದ್ರೆ VN Bhat Allanki ಹೇಳುವಂತ ಒಂದು ಮಾತಿದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅಭ್ಯಾಗತರಾಗಿ ತಾವು ಉಪಸ್ಥಿತರಿದ್ದೀರಿ. ನಿಮ್ಮ ಶುಭಾಶಯದ ನುಡಿಗಾಗಿ ಈ ಸಮಯ ತೆರೆದುಕೊಳ್ತಾ ಇದೆ.
ಇವತ್ತಿನ ಈ ಸುಂದರ ಕಾರ್ಯಕ್ರಮದ ದಿವ್ಯ ಉಪಸ್ಥಿತಿಯನ್ನು ವಹಿಸಿರ್ತಕ್ಕಂಥ, ಧರ್ಮದ ರಕ್ಷಣೆಗಾಗಿ ಸಮಾಜಮುಖಿಯಾಗಿ ಕೆಲಸ ನಿರ್ವಹಿಸುತ್ತಿರುವಂತಹ ಶ್ರೀಯುತ ಮಾರುತಿ ಗುರೂಜಿಯವರೇ ಹಾಗೂ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರು, ಪಂಚಾಯತ್ದ ಅಧ್ಯಕ್ಷರು ಆದಂಥ ಶ್ರೀಯುತ ಗಣೇಶ್ ನಾಯ್ಕರವರೇ ಹಾಗೂ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಅರಣ್ಯ ಹೋರಾಟಗಾರರ ಸಮಿತಿಯ ಜಿಲ್ಲಾ ಅಧ್ಯಕ್ಷರಾಗಿ ಈ ಜಿಲ್ಲೆಯ ಎಲ್ಲ ಅರಣ್ಯ ಹೋರಾಟಗಾರರಿಗೆ ರಕ್ಷಣೆಯನ್ನು ನೀಡಿ ಅವರಿಗೆ ಒಂದು ನೆಲೆಯನ್ನು ಕೊಟ್ಟು ಅವರ ಬಗ್ಗಾಗಿ ಇವತ್ತು ಹೋರಾಟ ಮಾಡ್ತಿರ್ತಕ್ಕಂಥ ಶ್ರೀಯುತ ರವೀಂದ್ರ ನಾಯ್ಕರವರೇ ಹಾಗೂ ತಾಲೂಕಾ BJP ಅಧ್ಯಕ್ಷರು ಆತ್ಮೀಯರು ಆದಂಥ ಶ್ರೀಯುತ ಮಂಜುನಾಥ್ ನಾಯ್ಕರವರೇ ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಒಳ್ಳೆಯ ಒಂದು ಸಾಧನೆಯನ್ನು ಮಾಡಿ ಡಾಕ್ಟರ್ ಹೇಟನ್ನು ಪಡೆದಿರ್ತಕ್ಕಂತಹ ಪ್ರಿನ್ಸಿಪಾಲ್ರು ಆದಂಥ ಶ್ರೀಯುತ GS Hegde ಅವರೇ ಹಾಗೂ ಇವತ್ತಿನ ಈ ಒಂದು ಕಾರ್ಯಕ್ರಮದ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಶೇಷಗಿರಿ ನಾಯ್ಕರವರೇ, ಆತ್ಮೀಯರು ಸನ್ಮಾನಿತರು ಆದಂಥ ಶ್ರೀಯುತ PT ನಾಯ್ಕರವರೇ ಹಾಗೂ ಈ ತಾಲೂಕಿನ ಎಲ್ಲ ಶಿಕ್ಷಕ ಬಂಧುಗಳೇ, ಊರಿನ ಎಲ್ಲ ನಾಗರಿಕರೇ, ಇವತ್ತಿನ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಇವತ್ತಿನ ಕಾರ್ಯಕ್ರಮವನ್ನು ನೋಡಿದರೆ ಅಥವಾ ಈ ವೇದಿಕೆಯ ಅಥವಾ ಈ ಒಂದು ಇದನ್ನು ನೋಡಿದಾಗ ಈ ಒಂದು ಯಲಗೋಟಿಗೆ ಹೇಳುವಂಥ ಒಂದು ಪುಟ್ಟ ಹಳ್ಳಿ ಈ ಜಿಲ್ಲೆ ಅಥವಾ ಈ ತಾಲೂಕು ಈ ಒಂದು ಕಾರ್ಯಕ್ರಮವನ್ನು ತಿರುಗಿ ನೋಡಬೇಕು ಹೇಳಿ ಒಂದು ಅನಿಸೋದ್ರಲ್ಲಿ ಸಂಶಯವಿಲ್ಲ. ಈ ಅಂತ ಒಂದು ಕಾರ್ಯಕ್ರಮಗಳನ್ನು ಇಲ್ಲಿಯ ಒಂದು ಸಂಘಟಕರು ಒಂದು ಸಂಘಟಿಸಿರುವುದಕ್ಕೆ ಅವರಿಗೆ ನಾನು ಮೊಟ್ಟ ಮೊದಲನೆಯದಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಈ ಒಂದು ಬಹಳ 20 ವರ್ಷ ನಾನು ಇಲ್ಲಿ 91ರಲ್ಲಿ ಇಲ್ಲಿ ಒಂದು 1991ರಲ್ಲಿ ಈ ಗ್ರಾಮಕ್ಕೆ ಬಂದು ಒಂದು ಜಮೀನು ತಗೊಂಡಿದ್ದೆ. ಯಾವುದೇ ಒಂದು ಕುಗ್ರಾಮ ಯಾವುದೇ ಇಲ್ಲ, ಇಲ್ಲಿಯ ಯಾವುದೇ ಒಂದು ಹೊರೆಗಳನ್ನು ನಾವು 6 ಕಿಲೋಮೀಟರ್ ಸಾಮಾನ್ಯ ರಸ್ತೆಗೆ ತಲೆಹೊರೆ ಮೇಲೆ ಹೊರುವಂಥ ಒಂದು ಪದ್ಧತಿಗಳಿತ್ತು. ನಾನು ಇಲ್ಲಿಕ್ಕಿಂತ ಬಹಳ ಹಿಂದೆ ಒಂದು 52 ಕಂಬ ಹಾಕಿ ಒಂದು ಫೋನ್ ತಂದು ತಗೊಂಡು ಬಂದಿದ್ದೆ. ಅಂದ್ರೆ ಅಂಥ ಪರಿಸ್ಥಿತಿಗಳು, ಯಾವುದು ರಸ್ತೆ ಇಲ್ಲ. ಆದರೆ ಈ ಊರಿನ ಜನ ಎಲ್ಲದರಲ್ಲೂ ತಮ್ಮನ್ನು ತೊಡಸ್ಕೊಂಡು ರಸ್ತೆ ಇರಲಿ ಅಥವಾ ಯಾವುದೇ ಅಭಿವೃದ್ಧಿ ಕೆಲಸಗಳಿರಲಿ ಹಿಂದೆ ಮುಂದೆ ನೋಡದೆ ಅದು ಸರ್ಕಾರದಿಂದ ಪಡೆಯುವುದಾಗಲಿ ಅಥವಾ ತಾವೇ ಸ್ವಂತ ಹೋಗಿ ಮಾಡುವಂಥ ಒಂದು ರೀತಿಯಲ್ಲಿ ಹೋಗಿ ಆ ಕಾರ್ಯಕ್ರಮಗಳನ್ನು ಮಾಡಿಕೊಳ್ತಾ ಬಂದರು. ಇವತ್ತಿನ ಈ ಶಾಲೆ ಒಂದು 25 ವರ್ಷವನ್ನು ಇವತ್ತು ಪೂರೈಸಿ ರಜತ ಮಹೋತ್ಸವ ಅಂತ ಆಚರಿಸುವಂತ ಇರುವಂಥ ಒಂದು ಸಂದರ್ಭದಲ್ಲಿ ನಾನು ಒಂದು ನೆನಪನ್ನು ಮಾಡಿಕೊಳ್ಬೇಕಾಗ್ತದೆ. ಈ ಸಂಸ್ಥೆಯ ಈ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿ ದಿವಂಗತರಾಗಿರ್ತಕ್ಕಂಥ ಈಶ್ವರ್ ನಾಯ್ಕರವರು, ನಮ್ಮ ವಿನೋದ್ ನಾಯ್ಕರ ಅಣ್ಣ ಅವರು ಈ ಒಂದು ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿ 2004-5ರಲ್ಲಿ ಇಲ್ಲಿ ಆಗಿದ್ರು. ಆಗ ಯಾವುದೇ ಒಂದು ಕಟ್ಟಡಗಳಿಲ್ಲಾಗಿತ್ತು. ಅದರ ಜೊತೆಗೆ ನಾನು ಮಾಜಿ ಸಚಿವರಾದಂಥ ಶಿವಾನಂದ ನಾಯ್ಕರನ್ನು ಕೂಡ ನೆನಪು ಮಾಡ್ಕೊಳ್ಬೇಕಾಗ್ತದೆ. ಆ ಒಂದು ಸಂದರ್ಭದಲ್ಲಿ ಕಟ್ಟಡ ಇಲ್ಲದೆ ಹೋದಂಥ ಸಂದರ್ಭದಲ್ಲಿ ಈಶ್ವರ್ ನಾಯ್ಕರವರು ನನ್ನ ಹತ್ರ ಬಂದು ಇಲ್ಲಿ ಒಂದು ಕಟ್ಟಡ ಆಗಬೇಕು ಅಂತ ಹೇಳಿದಾಗ ನಾನು ಕೂಡ ಆಗ ತಾಲೂಕಾ BJP ಅಧ್ಯಕ್ಷನಾಗಿ ಆ ಸಂದರ್ಭದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೆ. ಅವರನ್ನ ಶಿವಾನಂದ ನಾಯ್ಕರಿದ್ದಲ್ಲಿ ನಾನು ಕರ್ಕೊಂಡು ಹೋದಾಗ ಅದು ಆಗಿಲ್ವಾ, ಅದು ತಕ್ಷಣ ಮೈಮೆ ಏನೋ ಒಂದು ಶಾಲೆ ಮಂಜೂರಾಗಿತ್ತು. ಅಲ್ಲಿ ಒಂದು ಕೆಲವೊಂದು ಕಾರಣದಿಂದ ಆ ಶಾಲೆ ಅಲ್ಲಿಯ ಜಾಗದ ಸಮಸ್ಯೆಗಳು ನಿಂತ್ಕೊಂಡಿತ್ತು. ಆ ಸಂದರ್ಭದಲ್ಲಿ ತಕ್ಷಣ ಅಲ್ಲಿ ಮೈಮೇಲೆ ಸ್ವಲ್ಪ ಮುಂದಿನ ದಿನದಲ್ಲಿ ಕೊಡೋಣ, ಆ ಶಾಲೆ ಕಟ್ಟಡವನ್ನು ಇಲ್ಲಿ ಕೊಡಿ ಅಂತೇಳಿ ತಕ್ಷಣ ಅಧಿಕಾರಿಗಳಿಗೆ ಆದೇಶನ ಮಾಡಿ ಶಿವಾನಂದ ನಾಯ್ಕರವರು ಇದರ ಮೊದಲ ಕಟ್ಟಡ ಆಗಲಿಕ್ಕೆ ಕಾರಣೀಕರ್ತರಾಗಿದ್ದರು. ಇದರಲ್ಲಿ ಈ ರೀತಿಯಾಗಿ ಈ ಶಾಲೆ ಹಲವಾರು ಜನ ಅದರ ನಂತರ ಬಂದಂಥ ಎಲ್ಲ ಶಾಲಾಭಿವೃದ್ಧಿ ಸಮಿತಿಯವರು ಇರ್ಬೋದು, ಊರಿನವರು, ಈ ಶಾಲೆ ಯಾವುದೂ ಕಡಿಮೆ ಆಗಬಾರ್ದು. ಕೋವಿಡ್ ಸಂದರ್ಭದಲ್ಲಿ ಎಲ್ಲ ಶಿಕ್ಷಣಗಳು ನಿಂತು ಹೋದರೂ ಕೂಡ ಅದು ಇಂಟರ್ನೆಟ್ ಮೂಲಕ ಆಗಬೇಕು, ಅದು ತಮ್ಮಿಂದ ಖರ್ಚಾಗಲಿ ಎಷ್ಟೇ ಆಗಲಿ ಅದನ್ನು ನಾವು ಮಾಡಬೇಕು ಅನ್ನುವಂಥ ಪಣವನ್ನು ತೊಟ್ಟು ಇಂಟರ್ನೆಟ್ಟನ್ನು ಸಮಾನ 6-7 ಕಿಲೋಮೀಟ್ರಿಂದ ತಂದುಕೊಂಡು ಈ ಶಾಲಾ ಅಭಿವೃದ್ಧಿಯನ್ನು ಇವರು ಮಾಡಿದ್ದಾರೆ. ಇದೆಲ್ಲ ಮಾಡಿದ್ದನ್ನು ನೋಡಿದಾಗ ಭಾಳ ಸಂತೋಷ ಆಗ್ತದೆ. ನನಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸ್ಲಿಕ್ಕೆ ಆಗ್ತದೆ ಹೇಳುವಂಥ ಪರಿಸ್ಥಿತಿ ಇತ್ತು. ಯಾಕೆ ಅಂದರೆ ನಾನು ಬೆಳಿಗ್ಗೆ ನಮ್ಮ ಶಿರಸಿ DCC ಬ್ಯಾಂಕ್ನಲ್ಲಿ ಒಂದು ಸಹಕಾರಿ ಕ್ಷೇತ್ರದ ಬಗ್ಗೆ ಒಂದು ಕಾರ್ಯಾಗಾರವನ್ನು ಇಟ್ಕೊಂಡಿದ್ದೆ. ಅದರ ಅಧ್ಯಕ್ಷತೆ ಇರುವುದರಿಂದ ಅದರಲ್ಲಿ ಭಾಗವಹಿಸಿ ಇಲ್ಲಿ ಈ ಕಾರ್ಯಕ್ರಮದಲ್ಲೂ ಭಾಗವಹಿಸಬೇಕು ಹೇಳುವಂಥ ಒಂದು ತುಡಿತದಿಂದ ಬಂದು ಭಾಗವಹಿಸಿದ್ದೀರಿ. ಒಂದು ಸುಂದರವಾದ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ನನ್ನನ್ನು ಕೂಡ ಬಹಳ ಗೌರವದಿಂದ ಇಲ್ಲಿ ಬರಮಾಡ್ಕೊಂಡಿದ್ದೀರಿ. ಅದಕ್ಕಾಗಿ ತಮಗೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ ನನ್ನೊಂದೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಧನ್ಯವಾದಗಳು ಶ್ರೀಯುತ VN Bhat.
ಹಿರಿಯರು ಕೂಡ, SDMC ಅಧ್ಯಕ್ಷರು, ಸದಸ್ಯರು, ವಿವೇದಿಕರು ಎಲ್ಲರೂ ಕೂಡ ಎಲ್ಲರೂ ಸೇರಿ ಇಂಥ ಕಾರ್ಯಕ್ಕೆ ಮುಂದಾಗಿ ಏನು ಬೆವರನ್ನು ಸುರಿಸಿ ದುಡಿತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಕೂಡ ಅತ್ಯಂತ ಒಂದು ಪ್ರೀತಿಪೂರ್ವಕ ಅಭಿನಂದನೆಯನ್ನು ಈ ಸಂದರ್ಭಕ್ಕೆ ಸಲ್ಲಿಸಲೇಬೇಕಾಗಿದೆ. ಬಹಳ ವಿಶೇಷ, ಇಂದಿನ ಶಿಕ್ಷಣ ಮಾನವೀಯತೆಯನ್ನ, ಒಂದು ಸನ್ಮಾರ್ಗವನ್ನ, ಸಚ್ಚಾರಿತ್ರ್ಯವನ್ನ ನೀಡುವುದರಲ್ಲಿ ಹಿಂದೆ ಬೀಳ್ತಾ ಇದೆ. ಅಲ್ಲಿ ಹೇಗೆ ಮಾಡಬೇಕು, ಏನು ಮಾಡಬೇಕು ಅನ್ನುವ ನಾವು ಆತಂಕದಲ್ಲಿದ್ದೇವೆ. ಆತ್ಮೀಯರೇ, ಇದಕ್ಕೆ ಬಹಳ ಮುಖ್ಯವಾಗಿ ನಾವು ಹಿರಿಯರಾದವರು ನಡೆದುಕೊಳ್ಳುವಂಥದ್ದು ಬಹಳ ಮುಖ್ಯ. ಅದನ್ನು ನೋಡೋದ್ರ ಮೂಲಕ, ಅದನ್ನು ಅನುಸರಿಸೋದ್ರ ಮೂಲಕ, ಅದನ್ನು ನಾವು ನಮ್ಮದಾಗಿಸಿಕೊಳ್ಳೋದ್ರ ಮೂಲಕ ಮಕ್ಕಳು ಬದಲಾಗುತ್ತಾರೆ ಅನ್ನೋದಕ್ಕೆ ಖಂಡಿತ ದಾಖಲೆಗಳು, ಉದಾಹರಣೆಗಳು ಖಂಡಿತ ಇದೆ. ನಮ್ಮೆದುರಿಗೆ ಬಹಳ ದೊಡ್ಡ ಸವಾಲಿದೆ ಇವತ್ತೊಂದು. ಯಾವ ಸವಾಲು? ಮಕ್ಕಳು ಯಾವತ್ತೂ ಕೂಡ ಮೊಬೈಲನ್ನು ಬಳಸ್ತಾರೆ, ಯಾವುದೇ ಒಂದು ಉತ್ತಮ ಚಟುವಟಿಕೆಯಲ್ಲಿ ಭಾಗವಹಿಸೋದಿಲ್ಲ ಅನ್ನೋ ದೊಡ್ಡ ಸವಾಲಿದೆ. ಮೊಬೈಲನ್ನು ಬಳಸೋದು ದೊಡ್ಡ ಸವಾಲಾಗಿದೆ. ಮಕ್ಕಳನ್ನು ಅದರಿಂದ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥ ವಿಚಾರದಲ್ಲಿದ್ದಾರೆ. ಆದರೆ ಒಂದು ಪ್ರಶ್ನೆ ಇದೆ ನಿಮ್ಮ ಎದುರಿಗೆ, ಈ ಸಂದರ್ಭಕ್ಕೆ ಈ ಕ್ಷಣದಲ್ಲಿ ಮೊಬೈಲನ್ನು ಬಳಸ್ತಾ ಇದ್ದಾರಾ? ಯಾವುದೇ ಮಕ್ಕಳಿಗೆ ಮೊಬೈಲನ್ನು ಈಗ ಕೊಟ್ಟರು ಕೂಡ ಬಳಸುವುದಿಲ್ಲ. ಈಗ ಯಾಕಿರ್ಬೋದು ಅಂತ ಕೇಳಿದ್ರೆ, ಮಕ್ಕಳೆಲ್ಲರೂ ಕೂಡ ಹಾಡ್ಬೇಕು, ಕುಣಿಬೇಕು, ನಾನು ಇಲ್ಲಿ ಡಾನ್ಸ್ ಮಾಡ್ಬೇಕು ಅನ್ನೋ ಆತುರದಲ್ಲಿದ್ದಾರೆ, ಆ ಚಟುವಟಿಕೆಯಲ್ಲಿ ತೊಡ್ಕೊಂಡಿದ್ದಾರೆ. ಮೊಬೈಲ್ ಅನ್ನು ಖಂಡಿತ ಕೊಟ್ಟರು ಕೂಡ ಬಳಸೋದಿಲ್ಲ. ಆ ಕಾರಣಕ್ಕಾಗಿ ನಾವು ಮಾಡಬೇಕಾಗಿದೆ ಬಹಳ ಮುಖ್ಯವಾದ ಕೆಲಸ, ಮಕ್ಕಳನ್ನು ಬೇರೆ ಬೇರೆ ಒಳ್ಳೆಯ ಚಟುವಟಿಕೆಯಲ್ಲಿ ತೊಡಗಿಸೋದ್ರ ಮೂಲಕ ಆ ಮಕ್ಕಳನ್ನು ಬೇರೆ ಬೇರೆ ಒಂದು ವಿಭಾಗದಲ್ಲಿ ಅನ್ವಯಿಸಿ ತೊಡಗಿಸಿದ್ರೆ ಖಂಡಿತ ಆ ಒಂದು ಮೊಬೈಲ್ ಅನ್ನು ಬಳಸುವಂತ ಚಟುವಟಿಕೆಯಿಂದ ಹಿಂದೆ ಹೋಗ್ತಾರೆ, ಸನ್ಮಾರ್ಗದತ್ತ ಹೋಗ್ಲಿಕ್ಕೆ ಖಂಡಿತ ಮಾದರಿ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಇದನ್ನು ನಾವು ಯಾವತ್ತೂ ಕೂಡ ಮರಿಬಾರ್ದು. ಮಕ್ಕಳಿಗೊಂದು ಸವಾಲಿದೆ, ಏನನ್ನ ಕಲಿಬೇಕು, ಹೇಗೆ ಕಲಿಬೇಕು, ಎಷ್ಟನ್ನ ಕಲಿಬೇಕು ಅನ್ನೋ ಗೊಂದಲ ಇದೆ ಇವತ್ತು. ಯಾಕೆಂದ್ರೆ ಜಗತ್ತು ಮುಂದೋಗಿದೆ, ಬಹಳ ಮುಂದೋಗಿದೆ. ಹಾಗೆ ನೋಡ್ತಾ ಹೋದ್ರೆ ನಾವು ಇನ್ನೂ ಕೂಡ ಹಿಂದಿದ್ದೇವೆ. ಆ ವಿಭಾಗದಲ್ಲಿ ಇಂಥ ಕಾರ್ಯಕ್ರಮಗಳು ನಮಗೆ ಪೂರಕ ಆಗ್ಲಿಕ್ಕುಂಟು. ಈ ಸಂದರ್ಭಕ್ಕೆ ನಾವು ಒಂದು ವಿಚಾರವನ್ನು ಮಾಡೋದಾದ್ರೆ, ಈ ಕಾರ್ಯಕ್ರಮ ನಮಗೆ ಏನೆಲ್ಲ ಉಪಯೋಗಗಳನ್ನು ಕೊಟ್ಟಿದೆ, ಏನೆಲ್ಲ ಉಪಯೋಗಗಳನ್ನು ಕೊಟ್ಟಿದೆ ಅಂತ ಕೇಳಿದ್ರೆ ನೂರಾರು ನಮಗೆ ಉಪಯೋಗಗಳು ಈ ಕಾರ್ಯಕ್ರಮದ ಆಗ್ಲಿಕ್ಕುಂಟು. ಆತ್ಮೀಯರೇ, ಈ ಒಂದು ಕಾರ್ಯಕ್ರಮ ರಾಜ್ಯ ಮಟ್ಟದವರೆಗೆ ಗುರುತಾಗುವಂತ ಕಾರ್ಯಕ್ರಮ ಆಗ್ತಾ ಇದೆ, ಆಗಿದೆ. ನಾವೆಲ್ಲರೂ ಕೂಡ ಇಲ್ಲಿ ಪ್ರೀತಿಯಿಂದ ಸೇರಿದ್ದೇವೆ. ಶಾಲೆಯೊಳಗಡೆ ಏನ್ ನಡೀತಾ ಇದೆ, ಶಾಲೆ ಅಂದ್ರೆ ಏನು, ಶಾಲೆಯ ವ್ಯವಸ್ಥೆಗಳೇನು, ಅದರ ಅನುಕೂಲಗಳೇನು ಅನ್ನೋದನ್ನ ಈ ಸಂದರ್ಭಕ್ಕೆ ಕಲ್ತುಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಎಲ್ಲೆಲ್ಲ ಇದ್ದವರು ನಮ್ಮ ಜೊತೆಗೆ ಬಂದು ಸೇರ್ಕೊಳ್ತಾರೆ, ಪ್ರೀತಿಯ ಹಂಚಿಕೆ ಆಗ್ತದೆ. ಮಕ್ಕಳಿಗೆ ನಾವು ನೀಡುವಂತ ಪ್ರೋತ್ಸಾಹಗಳು ಮಕ್ಕಳಿಗೆ ಹುರಿದುಂಬಿಸ್ತದೆ. ಇಂಥ ಹತ್ತಾರು ನೂರಾರು ಅಂಶಗಳು ಈ ಕಾರ್ಯಕ್ರಮಕ್ಕೆ ಸಿಗ್ಲಿಕ್ಕೆ ಸಾಧ್ಯತೆ ಉಂಟು, ಸಿಗ್ತಾ ಇದೆ. ಹಾಗಾಗಿ ಈ ಸಂದರ್ಭಕ್ಕೆ ನೀವೊಂದು ಚಾಲೆಂಜ್ ಮಾಡಬೇಕಾಗಿದೆ, ಒಂದು ಪ್ರಮಾಣವನ್ನು ಮಾಡಬೇಕಾಗಿದೆ. ಯಾವುದೇ ಕಾರಣಕ್ಕೆ ನಮ್ಮ ಊರಿನ ಯಾವುದೇ ಮಗುವನ್ನು ಕೂಡ ಬೇರೆ ಕಡೆಗೆ ಶಾಲೆಗೆ ಸೇರಿಸೋದಿಲ್ಲ, ಇದೇ ಶಾಲೆಗೆ ಸೇರಿಸ್ತೇ ಅಂತ ಪ್ರಮಾಣ ಮಾಡಬೇಕಾಗಿದೆ. ಇದೇ ಪ್ರಮಾಣವನ್ನು ಮಾಡಲೇಬೇಕು. ಯಾಕೆಂದ್ರೆ ಇಷ್ಟು ದೊಡ್ಡ ಕಾರ್ಯಕ್ರಮ ಇಂಥ ನಿರ್ಧಾರಗಳಿಗೆ ಒಗ್ಬೇಕಾಗಿದೆ. ಹಾಗಾಗಿ ನೀವೆಲ್ಲರೂ ಕೂಡ ಈ ಪ್ರಮಾಣವನ್ನು ಮಾಡಿ ಯಾವುದೇ ಮಗುವನ್ನು ಬೇರೆ ಕಡೆ ಸೇರಿಸೋದಿಲ್ಲ, ಇಲ್ಲೇ ಸೇರಿಸ್ತೇವೆ. ಖಂಡಿತ ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಸಿಗುವಂತ ಕಲಿಯುವಂತ ಮಗು ಅದು ಸ್ವತಂತ್ರವಾಗಿ ಕಲಿಯುವಂಥದ್ದು. ಸ್ವತಂತ್ರವಾಗಿ ಕಲಿ, ಯಾವುದೇ ಒತ್ತಡ ಇಲ್ಲ, ತಂದೆ ತಾಯಿಗಳ ಏನು ಒತ್ತಡ ಇಲ್ಲ, ಶಿಕ್ಷಕರ ಒತ್ತಡ ಇಲ್ಲ, ಅದು ಸ್ವತಂತ್ರವಾಗಿ ಕಲಿತದೆ. ಏನು ಮರಗಿಡಗಳು ಸ್ವಾಭಾವಿಕವಾಗಿ ನೈಸರ್ಗಿಕವಾಗಿ ಏನು ಬೆಳೀತಾ ಇದೆಯಲ್ಲ, ಅದೇ ತರ ಮಗು ಇಲ್ಲಿ ಬೆಳೀತದೆ. ಮುಂದಿನ ದಿನಕ್ಕೆ ತಾನು ಏನು ಎಲ್ಲೆಲ್ಲ ಸೇರ್ಕೋಬೇಕಾ ಉತ್ತಮ ಮಾರ್ಗದಲ್ಲಿ ನಡೀಲಿಕ್ಕೆ ಸಾಧ್ಯತೆ ಆಗ್ತದೆ. ಹಾಗೆ ಗೌರ್ಮೆಂಟ್ ಅಥವಾ ಸರ್ಕಾರಿ ಶಾಲೆಗಳು ಉತ್ತಮವಾದ ಮಾರ್ಗದರ್ಶನ ನೀಡ್ತಾ ಇದೆ, ಅದನ್ನ ನಾವು ಬಳಸ್ಕೊಳ್ಬೇಕು ಅನ್ನೋದನ್ನ ನಾವು ಇಲ್ಲಿ ನಿರ್ಧಾರ ಮಾಡಲೇಬೇಕಾಗಿದೆ. ಆತ್ಮೀಯರೇ, ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ, ತೊಡಗಿಸಿದಂತ, ಕಾರ್ಯಕ್ರಮ ಯಶಸ್ಸು ಸಹಕರಿಸಿದಂತ ಎಲ್ರಿಗೂ ಕೂಡ ಮತ್ತೊಮ್ಮೆ ವಂದನೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.